ಪತ್ರಿಕೆ ಒಳನೋಟ ಮತ್ತು ಜಾರ್ಜ್ ಅವರ ಬಗ್ಗೆ ಸಾಕಷ್ಟು ವಿವರವಾಗಿ ಹೇಳಿದ್ದಾರೆ. ಅದರಿಂದ ನಾನೇನು ಹೇಳುವಂಥದ್ದು ಏನಿಲ್ಲ. ನನಗೆ ಶಿವಣ್ಣ ಅವರು, ಆಚಾರ್ಯ ಶಿವಣ್ಣ ಅವರು ಸುಮಾರು ನಾನು ಎಪ್ಪತ್ತ್ಮೂರರಲ್ಲಿ ಲೋಕವಾಣಿಗೆ ಸೇರಿದ್ದೆ, ಅವರು ಎಪ್ಪತ್ನಾಲ್ಕರಲ್ಲಿ ಸೇರಿದ್ದು. ಒಂದು ವರ್ಷ ನಾನೇ ಹಳಬ ಅವ್ರಿಗೆ. ಬಟ್ ಆವಾಗಲಿಂದ ನನಗೆ ಅಂದರೆ ಅರ್ಧ ದಶಕ ಶತಮಾನನೇ ಅವರು ಪರಿಚಯ ಇದ್ದ ವ್ಯಕ್ತಿ. ಈಗ ಒಂದು ಇಪ್ಪತ್ತು ದಿವಸ ಹಿಂದೆ ಕೂಡ ನನಗೆ ಫೋನ್ ಮಾಡಿ ನನ್ನ ಆರೋಗ್ಯ ವಿಚಾರಿಸಿದ್ರು, ಹೇಗಿದ್ದೀರಾ, ಮೈಸೂರಲ್ಲಿ ಇದ್ದೀರಾ, ಹೇಗಿದ್ದೀರಾ ಅಂದ್ಬಿಟ್ಟೆಲ್ಲ. ಯಾಕೆಂದರೆ ನಾವು ಒಟ್ಟಿಗೆ ಅವರು, ನಾನು ಬಿಟ್ಟೆ, ಅಷ್ಟರಲ್ಲಿ ಕನ್ನಡಪ್ರಭಕ್ಕೆ ಸೇರಿಬಿಟ್ಟೆ. ನಂತರ ಅವರು ಚಲನಚಿತ್ರ ವಿಭಾಗದಲ್ಲಿ ಅವರು ವರದಿಗಾರರಾಗಿ ಸ ಲೋಕವಾಣಿಗೆ ಪ್ರಾರಂಭ ಮಾಡಿದ್ರು. ಅಲ್ಲಿಂದ ವರದಿಗಾರಿಕೆಯನ್ನು ಶುರು ಮಾಡಿದ್ದು. ಆಮೇಲೆ ವಿಧಾನಸೌಧದ ಮೆಟ್ಲು ನಾನು ಕೂಡ ವರದಿಗಾರನಾಗಿ ವಿಧಾನಸೌಧದಲ್ಲಿ ಅಡ್ಡಾಡ್ತಾ ಇರಬೇಕಾದ್ರೆ ಒಂದು ಹೊಸತನನ ವರದಿಗಾರಿಕೆಯಲ್ಲಿ ಅವರು ತಂದದ್ದು ಅವರೇ ಒಟ್ಟಿನಲ್ಲಿ. ಯಾಕೆಂದರೆ ನಾವು ಹೋಗ್ತಾ ಇದ್ದಾಗ ಪ್ರೆಸ್ ರೂಮ್ ಅಂತ ಒಂದು ಹುಣಸವಾಡಿಯವ್ರಿಗೆ ಚೆನ್ನಾಗಿ ಗೊತ್ತಿದೆ, ಅದು ಮೂರು ಗಂಟೆಗೆ ಒಂದು ಬೀಟ್. ಅದು ಸುಮ್ಮನೆ ಯಾರು ಸಿಗ್ತಾರೆ ಅದನ್ನು ಮುಂಚಿತವಾಗಿ ಯಾವ ಮಂತ್ರಿಗಳೋ ಅಥವಾ ಅಧಿಕಾರಿಗಳೋ ಯಾರನ್ನೋ ಒಂದು ಸಂಪರ್ಕಿಸಿ ಒಂದು ಸುದ್ದಿ ತೆಗೆಯುತ್ತಿದ್ದು. ಆದರೆ ಇವರು ಹನ್ನೆರಡು ಗಂಟೆಗೆ ಶುರು ಮಾಡಿಸೋದಂಥ ಮೊದಲನೇ ಇನ್ನೊಂದು ಎರಡು ರೌಂಡು ಶುರು ಮಾಡಿದ್ರೆ ನಮ್ಮ ಆಚಾ ಶಿವಣ್ಣ ವಿಧಾನಸೌಧದಲ್ಲಿ ಹನ್ನೆರಡು ಗಂಟೆಗೆ ಒಂದು ರೌಂಡು, ನಾಲ್ಕು ಗಂಟೆಗೆ ಒಂದು. ನಾವೆಲ್ಲ ಮೂರು ಗಂಟೆಗೆ ಸೇರ್ತಿದ್ವಿ, ನಾಲ್ಕು ಗಂಟೆಗೆ ಮತ್ತೊಂದು ರೌಂಡ್ ಹೋಗ್ತಿದ್ವಿ. ಅಷ್ಟರೊಳಗೆಲ್ಲ ಒಂದು ಸುದ್ದಿಗಳೆಲ್ಲ ಬಂದ್ಬಿಟ್ಟಿರ್ತಿದ್ದವು. ಯಾಕೆಂದರೆ ಶಿವಣ್ಣ ಒಂದು ಅಲ್ಲಿ ವಿಧಾನಸೌಧ ಅಂದರೆ ಸರ್ಕಾರಿ ಸುದ್ದಿ ಜೊತೆಗೆ ರಾಜಕೀಯ ಸುದ್ದಿಗಳು ಆಗ್ತಿದ್ದಂಥ ಕೇರ್ ಜೊತೆಗೆ ಪ್ರಶ್ನೋತ್ತರ ವೇಳೆಯಲ್ಲಿ ಅವರು ವಾಕಿಟಾಕಿನಲ್ಲಿ ಈಚೆಗೆ ಬಂದು ಕೊಡ್ತಿದ್ದ ವರದಿಗಳು ಇವೆಲ್ಲ ಇದನ್ನು ನಾವು ನೋಡಿದ್ವಿ ಅವರಿಂದ. ಆಮೇಲೆ ಎಲ್ಲದಕ್ಕಿಂತ ಹೆಚ್ಚಾಗಿ ಅವರು ನಮ್ಮ ವರದಿಗಾರಿಕೆಯಲ್ಲಿ ಇಷ್ಟೊಂದು ವರದಿಗಾರರು ಅಥವಾ ನಮ್ಮ ದೃಶ್ಯ ಮಾಧ್ಯಮಗಳ ಹಾವಳಿ ಇರಲಿಲ್ಲ ವಿಧಾನಸೌಧದಲ್ಲಿ, ಎಲ್ಲ ಗೂಟ ಹಿಡ್ಕೊಂಡು ಬರುವಂಥದ್ದು. ಆವಾಗ ಒಂದು ಏಳೆಂಟು ಜನ ಮಾತ್ರ ಇರ್ತಿದ್ವಿ. ಚೀಫ್ ಮಿನಿಸ್ಟರ್ ಪ್ರೆಸ್ ಕಾನ್ಫರೆನ್ಸ್ ಅಂದರೆ ನಾವು ಒಂದು ಏಳೆಂಟು ಜನ ಇರ್ತಿದ್ವಿ ಮಾತ್ರ ಇರ್ತಿದ್ವಿ. ಅಲ್ಲಿ ಏನಾಗೋದು ಅಂದರೆ ಒಂದು ಕ್ವಶನ್ಗಳು ಕೇಳ್ಬೇಕಾದ್ರೆ ಆಫ್ಟರ್ ಇದು ಕ್ಯಾಬಿನೆಟ್ ಮೀಟಿಂಗ್ ಆದಮೇಲೆ ಚೀಫ್ ಮಿನಿಸ್ಟ್ರು ಅಥವಾ ಇನ್ಚಾರ್ಜ್ ಯಾರಾದರೂ ಬಂದ್ಬಿಟ್ಟು ಬ್ರೀಫ್ ಮಾಡೋರು. ಆವಾಗ ಇವರು ಕ್ವಶನ್ ಕೇಳೋರು, ಮಧ್ಯೆ ಯಾರಾದರೂ ಒಬ್ಬರು ಕೇಳಿದ್ರೆ ಅದಕ್ಕೆ ಫಸ್ಟು ಇವು ಮೊದಲು ಕೇಳಿದ್ದಕ್ಕೆ ಇವರು ಉತ್ತರ ಹೇಳ್ತಿರ್ಲಿಲ್ಲ. ಆದರೆ ಇವರು ಎರಡನೇ ಕೇಳಿದ್ರಲ್ಲ ಅವ್ರಿಗೆ, ರೀ ನೀವು ಸುಮ್ಮ ಕೂತ್ಕೊಳ್ರಿ, ನಾನು ಫಸ್ಟ್ ಕೇಳಿದ್ದೀನಿ ಅದಕ್ಕೆ ಉತ್ತರ ಹೇಳಿ ಅಂದ್ಬಿಟ್ಟು ಮಂತ್ರಿಗಳು ಹೇಳ್ತಿದ್ರು. ಇಂಥ ಒಂದು ದಿಟ್ಟತನನ ವರದಿಗಾರಿಕೆಯಲ್ಲಿ ತಂದು ಕೊಟ್ಟವರು ನನ್ನ ಪ್ರಕಾರ ಇವ್ರಿಗೆ ಅನುಭವ ಆಗಿದೆ ಸಾಕಷ್ಟು ಸರಿ. ನಮ್ಮ ಸೀನಿಯರ್ಸು ತುಂಬ, ನಾವೆಲ್ಲ ಜೂನಿಯರ್ಸು, ಅದನ್ನು ಹುಟ್ಟಾಕ್ತರು ನಮ್ಮ ಆಚಾ ಶಿವಣ್ಣ. ಅನೇಕ ರೀತಿ ಸ್ಕೂಪ್ಗಳು ಎಲ್ಲನೂ ತಂದಂಥ ಒಬ್ಬ ಉತ್ತಮ ಗೆಳೆಯ, ನನಗೆ ಕಷ್ಟ ಸುಖದಲ್ಲಿ ಆದ ಆಗಾಗ್ಗೆ ವಿಚಾರಿಸ್ಕೊಳ್ತಾ ಇದ್ದ ವ್ಯಕ್ತಿ. ಅವ್ರನ್ನ ಅಗಲಿಕೆ ನನಗೆ ಇಪ್ಪತ್ತು ದಿವಸ ಹಿಂದೆ ನನ್ನ ಆರೋಗ್ಯ ವಿಚಾರಿಸಿ, ಮೈಸೂರಲ್ಲಿ ಇದ್ದೀರಾ ಎಲ್ಲಿದ್ದೀರಾ ಅಂತ ವಿಚಾರಿಸಿದ್ರು. ಆಮೇಲೆ ನಾನು ನಮ್ಮ ಜಾರ್ಜ್ ವಿಷಯದಲ್ಲಿ ನಾನು ಹೆಚ್ಚಿಗೆ ಹೇಳಬೇಕಾಗಿಲ್ಲ, ಯಾಕೆಂದರೆ ನಮ್ಮ ಅವರ ಚೇಂಬರ್ ಇದ್ದಿದ್ದು ಇದೆ ನಮ್ಮ ಇಂಡಿಯನ್ ಎಕ್ಸ್ಪ್ರೆಸ್ ಕಚೇರಿನಲ್ಲಿ ಕನ್ನಡಪ್ರಭ ಒಂದು, ಇನ್ನೊಂದು ಅವರ ಹೊಂದಾಣಿ ಹೊಂದ್ಕೊಂಡೇ ಇತ್ತು ಅವರ ಚೇಂಬರು. ನಮ್ಗೆ ಇದ್ದಕ್ಕಿದ್ದಾಗೆ ಒಂದೊಂದು ಸರಿ ಬರೋರು. ನನಗೆ ಅವರ ಒಡನಾಟ, ಯಾಕೆಂದರೆ ನಾನು ಲೇಟಾಗಿ ಹೋಗ್ತಿದ್ದೆ ಮನೆಗೆ, ಹತ್ತು ಹನ್ನೊಂದು ಗಂಟೆ ಮೇಲೆ ಮನೆಗೆ ಹೋಗ್ತಿದ್ದದ್ದು. ಒಂದೊಂದು ಸರಿ ಬರೋರು, what you say in Kannada ಅಂತ ಒಂದು ಪದ ಹಿಡ್ಕೊಂಡು ಬರೋರು. ಅಲ್ಲಿಂದ ನನ್ನ ಹೆಸರು ಅವ್ರಿಗೆ ಪರಿಚಯ ಆದದ್ದು. ನಂತರ ಇನ್ನೊಂದು ಘಟನೆ ಹೇಳೋದಾದರೆ, ನಾನು ಎ ಐ ಸಿ ಸಿ ಅಧಿವೇಶನ ಕೋಲ್ಕತ್ತಾದಲ್ಲಿ ನಡೀತು. ನನಗೆ ವೈ ಎನ್ ಕೆ ಅವರು ಆಗ ಸಂಪಾದಕರಾಗಿದ್ದರು. ಇಂಡಿಯನ್ ಎಕ್ಸ್ಪ್ರೆಸ್ಸಿಂದ ದಿಲ್ಲಿಯಿಂದ ಬಂದಿದ್ದರು. ನಾನು ಕನ್ನಡಪ್ರಭದಿಂದ ನಾನು ಹೋಗಿದ್ದೆ ಕೋಲ್ಕತ್ತಾಗೆ. ಆಗ ಇವರು ಡೆಸ್ಕಲ್ಲಿದ್ದರು. ನಾವು ಅಲ್ಲಿಂದನೂ ಫೋನ್ ಮಾಡಿ ಕೊಟ್ಟಿದ್ದೀನಿ ರಾತ್ರಿ ಹನ್ನೊಂದು ಗಂಟೆನಲ್ಲಿ. ಅದು ಮುಗಿದ ಅಧಿವೇಶನ ಮುಗಿದ ಮೇಲೆ ಒಂದು ಬಂದೆ, ಬೆಂಗಳೂರಿಗೆ ಬಂದ ಮೇಲೆ ರಾತ್ರಿ ಕುಳಿತಿದ್ದೆ. ಎಲ್ಲ ಕೇಳಿದ್ರು, ಜಾರ್ಜ್ ಬಂದರು, ಎಲ್ಲ ಕಲ್ಕತ್ತದೆಲ್ಲ ಕೇಳಿ ಇದು ಮಾಡಿದ್ರು. ನಿನ್ನ ಮೂಡ್ ಕಾಪಿ ಏನು ಬರ್ದೆ ಅಂತ ಕೇಳಿದ್ರು. ನಾನು ಏನು ಮಾಡಿದ್ದೆ, ಅಷ್ಟರೊಳಗೆ ಕೊಟ್ಬಿಟ್ಟಿದ್ದೆ. ಅಲ್ಲಿ ಆವಾಗ ಸೀತಾರಾಮ್ ಕೇಸರಿ ಅವರು ಎ ಐ ಸಿ ಸಿ ಅಧ್ಯಕ್ಷರಾಗಿದ್ದರು. ಸೋನಿಯಾ ಗಾಂಧಿಯವರು ಆಗ ತಾನೇ ಕೋಲ್ಕತ್ತಾದಲ್ಲಿ ಬಂದಾಗ ಇಡೀ A I C C session, ಅಂದರೆ ಈಗ ಕ್ರಿಕೆಟ್ ಸ್ಟೇಡಿಯಂ ಅದು ಹೊಸ ಕಟ್ಟಡ, ಅದು ಅದ ಅಲ್ಲಿ ಸೇರಿದ್ದುದು ಅಧಿವೇಶನ. ಇಡೀ ಸೋನಿಯಾ ಗಾಂಧಿಯವರು ಬಂದ ತಕ್ಷಣ ಇಡೀ ಇದೆಲ್ಲ ವಾ ನಮ್ಮ ಕಾಂಗ್ರೆಸ್ ಮುಖಂಡರು ಯಾರು ಲೀಡರ್ಸ್ಗಳಿದ್ದಾರೆ ಅವ್ರ ಕಡೆ ವಾಲಿದ್ರು. ಅದನ್ನು ನಾನು ಒಂಥರ ಮೂಡ್ ಕಾಪಿ ಥರ ಒಂದು ಬರೆದೆ. ಇನ್ನು ಕಾಂಗ್ರೆಸ್ಸು ಬೆಳ್ಳಿ ತಟ್ಟೆನಲ್ಲಿ ಸೊ ಅಂದರೆ ಇಂದಿರಾ ಕುಟುಂಬ ಅವರು ಇಂದಿರಾ ಗಾಂಧಿಯವರ ಕುಟುಂಬಕ್ಕೆ ಕೊಡ್ತಾ ಇದ್ದಾರೆ ಅಂದ್ಬಿಟ್ಟು, ಅಂದರೆ ಸೀತಾರಾಮ್ ಕೇಸರಿ ನಾನ್ ಗಾಂಧಿ ಫ್ಯಾಮಿಲಿ, ಸೊ ಮತ್ತೆ ಗಾಂಧಿ ಕುಟುಂಬಕ್ಕೆ ಬರ್ತಾ ಇದೆ ಅನ್ನೋದು ಒಂದು ಕಾಪಿ ಕೊಟ್ಟಿದ್ದೆ. ಆಮೇಲೆ ನಮ್ಮಲ್ಲಿ ಯಾರು ತಗೊಂಡ್ರು ಅಂತ ಕೇಳಿದ್ರು. ನಾನು ಏನು ನಾನು ಸುಮ್ಮನಾದೆ. ಅಷ್ಟರೊಳಗೆ ಉತ್ತರ ಕುಮಾರಿ ಇದ್ದರು. ರಾತ್ರಿ ಆದ ಘಟನೆ ಅದು. ಆ ಉತ್ತರ ಕುಮಾರಿ ಕರೆದ್ಬಿಟ್ಟು, Mahadevappa gave something about A I C C session ಅಂತ ತಗೊಳ್ಳಿ ಅಂದ್ಬಿಟ್ಟು, ಆ ಯಮ್ಮ ಬಂದ್ಬಿಟ್ಟು ನನ್ನ ಕಾಪಿ ತಗೊಂಡು ಮಾಡಿದ್ರು. ಅದಕ್ಕೆ ಇಂಡಿಯನ್ ಕನ್ನಡ ಪ್ರಭಾದಲ್ಲಿ ಚಿಕ್ಕದಾಗಿ ಬಂತು, ಇಂಡಿಯನ್ ಎಕ್ಸ್ಪ್ರೆಸ್ಸಲ್ಲಿ ದೊಡ್ಡದಾಗಿ ಬಂತು. ಈ ಥರ ಒಂದು. ಆಮೇಲೆ ಎನ್ ಟಿ ರಾಮರಾವ್ ಅವರು ತೀರ್ಕೊಂಡ ಸಂದರ್ಭ, ಮಧ್ಯಾಹ್ನದೊತ್ತು ಅವ್ರು ತೀರ್ಕೊಂಡದ್ದು. ಅವಾಗೆಲ್ಲ ಸುದ್ದಿ ಅಷ್ಟರೊಳಗೆಲ್ಲ ಟೆಲಿವಿಷನ್ ಎಲ್ಲ ಬಂದಿತ್ತು, ಮಧ್ಯಾಹ್ನ ಎಲ್ಲ ರಾತ್ರಿ ಎಲ್ಲ ಅದು ಹಳದಾಗಿ ಹೋಗ್ಬಿಟ್ಟಿತ್ತು.
ನಾವೆಲ್ಲ ಕನ್ನಡಪ್ರಭದಲ್ಲಿ ರಿಪೋರ್ಟಿಂಗ್ ಸೆಕ್ಷನಲ್ಲಿ ಕುಳಿತಿದ್ದಾಗ ಏನು ಇದೆಲ್ಲ ಹಳಸಾಗಿದೆ ಅದು ಇದು ಅಂತ ಸುದ್ದಿ ಹಳಸಾಗ್ಬಿಟ್ಟಿದೆ, ನಾಳೆ ಪೇಜ್ ಒನ್ನಲ್ಲಿ ಬರುವಂಥ ಅರ್ಹತೆ ಇಲ್ಲ ಅನ್ನೋ ಥರದಲ್ಲಿ ಜಾರ್ಜ್ ಅವರು ಮಾತಾಡಿದ್ರು. ನಾನು ಸುಮ್ಮನೆ ಹೇಳಿದೆ, ಸರ್ ನಾವು we are writing history, ನಿನ್ನೆದು ಇವತ್ತು ನಮ್ಮ ಪತ್ರಿಕೆ ನಿನ್ನೆ ತಗೊಂಡ್ರೆ ನಮ್ಗೆ ಇವತ್ತಿಗೆ ಹಿಸ್ಟ್ರಿ ಆಯ್ತದೆ, ಇತಿಹಾಸ ಅದು. ಈಗ ನಾನು ಸಪೋಸ್ ನಾವು ಇಂಡಿಯನ್ ಎಕ್ಸ್ಪ್ರೆಸ್ಸು ಅಥವಾ ಕನ್ನಡಪ್ರಭದಲ್ಲಿ ಒಳಪುಟದಲ್ಲಿ ಎನ್ ಟಿ ಆರ್ ರಾಮ್ದು ವಿವರವಾಗಿ ಸತ್ತದ್ದು ವಿವರ ವಿವರವಾಗಿ ಬಂದರೆ, ನಾನು ಇನ್ನೊಂದು ಎರಡು ವರ್ಷ ಬಿಟ್ಟಾದ್ಮೇಲೆ ಎನ್ ಟಿ ಆರ್ ಸತ್ತದ್ದು ಯಾವಾಗ ಹುಡುಕ್ಬೇಕಾದ್ರೆ ನಾನು ಒಳಪುಟ ನೋಡೋಕ್ಕೆ ಹೋಗೋಲ್ಲ. ಅಟ್ಲೀಸ್ಟು ಚಿಕ್ಕದಾಗಾದರೂ ಬಂದು ಒಳಗಡೆ ಏನಾದರೂ. ಆವಾಗ ಅವರು ತುಂಬ ಹೋಗಿ ಒಳಗಡೆ ಹೋಗಿ ಇದು ಮಾಡಿಸಿದ್ರು. ಈ ರೀತಿಯಾದಂಥ ಅನೇಕ ವಿಷಯದಲ್ಲಿ ನನಗೆ ನಾನು ಅವ್ರಿಗೆ ಪರಿಚಯ ಆದದ್ದು. ಯಾವುದಾದ್ರೂ ಒಂದು ವಿಷಯ ಬಂದಾಗ ಕನ್ನಡದ್ದು ಕೇಳೋದು ಬಂದರೆ ನನ್ನ ಹತ್ರ ಬರ್ತಿದ್ರು, ನಮ್ಮ ಸೆಕ್ಷನ್ನು ಒಟ್ಟಿಗೆ ಇದ್ದರಿಂದ. ಇಂಥ ಒಂದು ಸುಸರ್ ಈ ಸಂದರ್ಭದಲ್ಲಿ ಅವ್ರನ್ನ ನೆನಪಿಸುವಂಥ ಅವಕಾಶ ಸಿಕ್ತು, ತುಂಬ ಸಂತೋಷ. ನಮಸ್ಕಾರ.
ತುಂಬಾ ಧನ್ಯವಾದಗಳು ಸರ್. ನಮ್ಮ ಜೊತೆಯಲ್ಲಿ ಡಾಕ್ಟರ್ ದೀಪಕ್ ಸರ್ ಇದ್ದಾರೆ, ಏನಾದರೂ ಅವರ ನೆನಪುಗಳನ್ನ.
ನಾನು ಇನ್ನೇ ನಾನು ಇನ್ನೇ ಒಂದು ವಿಷಯ, ರವಿಯವ್ರದ್ದು ಒಂದು ನಿಮಿಷ. ರವಿಯವರು ನಮ್ಮ ಕನ್ನಡಪ್ರಭ ವಿನ್ಯಾಸದ ಬಗ್ಗೆ ಹೇಳಿದ್ರು. ನಮಗೆ ನಮ್ಮ ಇವ್ರಿಗೆ ಚೆನ್ನಾಗಿ ಗೊತ್ತಿದೆ, ಮಲ್ಲಿಕಾರ್ಜುನಯ್ಯನವ್ರಿಗೆ ಶ್ರೀಹರ್ಷ ಅಂತ ಒಬ್ಬರಿದ್ದರು. ನಾವು ಬೇರೆ ಊರಿಗೆ ಹೋಗಿದ್ರು ಕೂಡ ಮಾರನೇ ದಿವಸ ಹರ್ಷ ರಾತ್ರಿ ಶಿಫ್ಟಲ್ಲಿದ್ದರು ಅನ್ನೋ ಥರ ಮುಖಪುಟ ವಿನ್ಯಾಸ. ಅವರು ಒಬ್ಬ ಹಿರಿಯ ಪತ್ರಕರ್ತರ ಮಗ, ಅವ್ರ ತಂದೆ, ಅವ್ರ ಹೆಸರು ಮರ್ತ್ಬಿಟ್ಟಿದ್ದೀನಿ, ಶ್ರೀಧರ್ ಮೂರ್ತಿ ಅವ್ರ ಮಗ. ಭಾಳ ಚಿಕ್ಕ ವಯಸ್ಸಿನಲ್ಲಿ ಹೋಗ್ಬಿಟ್ರು ಅವರು. ತುಂಬ ಅನ್ಭವ, ಭಾಳ ತುಂಬ ಕ್ರಿಯೇಟಿವಿಟಿ. ನಾನು ಒಮ್ಮೆ ರಾತ್ರಿ ಹೋಗ್ಬೇಕಾದ್ರೆ ಬಸ್ಸಲ್ಲಿ ಹೋಗ್ತಾ ಇದ್ದೆ, ರಾಜಾಜಿನಗರದಲ್ಲಿದ್ದೆ. ಒಂದು ನಾನ್ ಸ್ಟಾಪ್ ಬಸ್ಸಲ್ಲಿ ಒಬ್ಬ ಜಡ್ಜ್ ಬಂದಿದ್ದಾರೆ. ಹ್ಮ್ ಅವರು ಹಲ್ಸನ್ನು ನೋಡಿದ್ದಾರೆ ಹಾಸನದಿಂದ ಬರುವಾಗ, ಅಂದರೆ ಸಿವಿಲ್ ಕೋರ್ಟ್ ಯಾವುದು ಗೊತ್ತಿಲ್ಲ. ಅವನು ನಿಲ್ಲಿಸಿಲ್ಲ ಡ್ರೈವರು, ತುಂಬ ಗಲಾಟೆ ಮಾಡಿಬಿಟ್ಟು ಕುಡಿದು ಬಿಟ್ಟಿದ್ದಾರೆ ಅವರು. ಆ ಡ್ರ ಇವರು ಜಡ್ಜು. ಅವನೇನು ಮಾಡ್ದ, ಪೊಲೀಸ್ ಸ್ಟೇಷನ್ ಹತ್ರ ತಂದು ನಿಲ್ಲಿಸ್ಬಿಟ್ಟು ಮಲ್ಲೇಶ್ವರಂ. ಆ ನಿಮಗೆ ಇದು ತುಂಬ ಜನ ಸೇರಿದ್ರು. ನಾನು ಇಳಿದೆ, ಇಳಿದ್ಬಿಟ್ಟು ಹೋಗಿ ವಿಚಾರಿಸಿ ಮಾಡಿದ್ರೆ ಅದನ್ನು ಈ ಥರ ಹಲಸು ಹಸಲನ್ಗೋಸ್ಕರ ತುಂಬ ಗಲಾಟೆ ಮಾಡಿದ್ದಾನೆ ಅಂತ ಹೇಳಿದ್ರು ಆ ಡ್ರೈವರು. ಸರಿ, ಕೇಸೆಲ್ಲ ರಿಜಿಸ್ಟರ್ ಆಯಿತು. ನಾನು ಸುಮ್ಮನೆ ಇದನ್ನು ಅಲ್ಲೇ ಪೊಲೀಸ್ ಸ್ಟೇಷನ್ನಿಂದನೇ ಫೋನ್ ಮಾಡಿದೆ. ಹರ್ಷ ಇದ್ದರು, ಅದನ್ನು ಬಾಟಲ್ ಸ್ಪ್ರೆಡ್ ಮಾಡಿದರು, ಗುಂಡಿನ ಗಮ್ಮತ್ತೇ ಗಮ್ಮತ್ತು ಅಂತ. ಇಂಥ ನೀವು ಈ ಥರದ ವಿನ್ಯಾಸ ನಮ್ಮ ಕನ್ನಡಪ್ರಭಕ್ಕೆ ಭಾಳ ಇದಾಗಿ ಬಂದಿದೆ. ಇದೊಂದು ಘಟನೆ ಹೇಳಿದೆ ಅಷ್ಟೆ.
ಎಲ್ರಿಗೂ ನಮಸ್ಕಾರ. ಮೈಕ್. ಮೊದಲಿಗೆ ನಾನು ಟಿ ಜೆ ಎಸ್ ಜಾರ್ಜ್ ಅವರ ಇಂಥ ಮೇರು ಪರ್ವತ ಟಿ ಜೆ ಎಸ್ ಜಾರ್ಜ್, ಆಮೇಲೆ ನಮ್ಮ ಅಪ್ಪ ಅವ್ರಿಗೆ ಶ್ರದ್ಧಾಂಜಲಿ ಅರ್ಪಿಸ್ತೀನಿ. ಆಮೇಲೆ ಟಿ ಜೆ ಎಸ್ ಜಾರ್ಜ್ ಅವ್ರ ಕುಟುಂಬಕ್ಕೆ ಧೈರ್ಯ, ಆಮೇಲೆ ಅವ್ರನ್ನ ಕಳ್ಕೊಂಡಿರೋವಂಥ ಇದು ಇಂಥ ಡಿಫಿಕಲ್ಟ್ ಟೈಮ್ಸಲ್ಲಿ ಆಗ್ತಿರೋದಕ್ಕೆ ಶಕ್ತಿ ಕೊಡಲಿ ಅಂತ ಕೇಳ್ಕೊಳ್ತೀನಿ. ಯಾಕಂದರೆ ಮನೇಲಿ ಒಬ್ಬರು ಹಿರಿಯರು ಇಲ್ಲ ಅಂದರೆ ಏನು ಏನಾಗುತ್ತೆ ಅಂತ ಈಗ ನನಗೆ ಅನುಭವ ಆಗ್ತಿದೆ. ಆ್ಯಂಡ್ ನೀವಿಬ್ಬರು ಎಷ್ಟು ಚೆನ್ನಾಗಿ ಹೇಳಿದ್ದೀರಾ ಅಂದರೆ, ಒಂದು ಮೇರು ಪರ್ವತಗಳನ್ನ ಎಷ್ಟು ಚೆನ್ನಾಗಿ ಶ್ರದ್ಧಾಂಜಲಿ ಅರ್ಪಿಸಿದ್ದೀರಾ ಅಂದರೆ, I think ನಮ್ದು ಯಾವುದೋ ಒಂದು ಕಾನ್ಫರೆನ್ಸಲ್ಲಿ ಎರಡು ಎಪಾನಿಮಸ್ ಲೆಕ್ಚರ್ಸ್ ಕೇಳ್ದಂಗಿತ್ತು ಸರ್. ಆ್ಯಂಡ್ ಇಬ್ಬರದು ನನಗೆ ನನ್ಗೆ ಅನ್ಸಿದ ಪ್ರಕಾರ ಇಬ್ಬರದು ಒಂದು different different types of journalism ಅಂತ ಅಂತ ಅನಿಸ್ತು. ಆ್ಯಂಡ್ ಎರಡೂ ಥರ ಮಾಡಿದ್ರು ಎಷ್ಟು ಸಕ್ಸಸ್ಫುಲ್ ಆಗ್ಬೋದು, ಯಾವ ಥರ ಸುದ್ದಿ ಬಿತ್ತರ ಮಾಡ್ಬೋದು, ಎಷ್ಟು ಎಫೆಕ್ಟಿವ್ ಆಗಿರ್ಬೋದು ಅಂತ ಇಬ್ಬರು ಎಷ್ಟು ಚೆನ್ನಾಗಿ ಹೇಳ್ಕೊಟ್ಟಿದೆ ಅಂದರೆ ನಮ್ಮಪ್ಪನ ಬಗ್ಗೆ ಇನ್ನೂ ಜಾಸ್ತಿ ಗರ್ವ ಬರ್ತಿದೆ ನನಗೆ. ಆ್ಯಂಡ್ ನೀವೆಲ್ಲ ಹೇಳ್ದಾಗ್ಲೇ ಇವರು ಹೋರಾಟ ಅದೆಲ್ಲ ನಾನು ಹೇಳ್ತಿದ್ದೆ, ಇವರು ಅನುಭವ ಆಗಿರ್ಬೋದಾ ಅಂತ ಹೇಳಿದ್ರು ಮಹಾದೇವಪ್ಪ ಅವರು. ತುಂಬಾನೇ ಅನುಭವ ಆಗಿತ್ತು. ಎಷ್ಟು ಅನುಭವ ಅಂದರೆ, ದಯವಿಟ್ಟು ಅಪ್ಪ ನಾನು ಇಲ್ಲಿ ವಿಧಾನಸೌಧದಲ್ಲಿಲ್ಲ, ಇಲ್ಲ ಸಂಜೆವಾಣಿ ಇಲ್ಲ, ಲೋಕವಾಣಿ ಇಲ್ಲ, ನಾನು ನಿಮ್ಮ ಮಗ ಮಗ ಥರ ಮಾತಾಡಿ ಅಂತ ಹೇಳ್ತಾ ಇದ್ದೆ. ಬಟ್ ಅಷ್ಟೇ ಗಟ್ಟಿ ಆಮೇಲೆ ಇದಿದ್ರು ಒಳ್ಳೆ ಮಗು ಥರ ಇರ್ತಿದ್ರು. ತುಂಬ ಗಾಬರಿ ಅವ್ರಿಗೆ. ಇನ್ನೊಂದು ಮುಖ ನಿಮ್ಗೆ ಗೊತ್ತೇ ಇಲ್ಲ, ಏನೇ ಸಣ್ಣದ ವಿಷಯ ಬಂದರೂ ತುಂಬ ಗಾಬರಿ ಆಗ್ಬಿಡ್ತಿದ್ರು. At the end of the day ಅವ್ರು ಒಂಥರ ಎರಡು ಮುಖ.